ಯಾರದು ಶಂಭು? ಯಾರದು? Hello, good morning. ಟ್ರೈಪಾಡಲ್ಲಿ ಒಂದು ಲೈಟ್ ಇದೆ, ಅದು ಕೂಡ ಚಾರ್ಜ್ ಹಾಕಿಲ್ಲ. ಚಾರ್ಜ್ ಈಗ ಹಾಕ್ತಿದಂಗೆ ಆಫ್ ಆಗಿ ಹೋಯಿತು. ಏನಾಗಿದೆ ಅಂದರೆ ನನ್ನ ಮೊಬೈಲು ಇದು ಸ್ಪೇಸ್ ಇಲ್ಲ ಸ್ಪೇಸ್ ಇಲ್ಲ ಅಂತ ಬರ್ತಾ ಇದೆ. ಇರೋ ಬರೋ ಆ್ಯಪ್ಗಳನ್ನೆಲ್ಲ ಡಿಲೀಟ್ ಮಾಡಿದ್ದೀನಿ. ಅಂದರೆ ಇದು ಬರೀ ವೀಡಿಯೋ ಮಾಡೋಕ್ಕೆ ಮಾತ್ರ. ಅಂದರೆ ಎಮರ್ಜೆನ್ಸಿಗೆ ಒಂದ್ಸಲ ಒಂದ್ಸಲ ಮೊಬೈಲ್ ಹಾಳಾದಾಗ ಇದನ್ನೇ ಯೂಸ್ ಮಾಡಿದ್ದೆ ಅಲ್ಲ, ಹಾಗಾಗಿ ಯೂಟ್ಯೂಬಿಗೆ ಬೇಕಾಗಿರೋಂಥದ್ದೆಲ್ಲದು ಇದರಲ್ಲೇ ಇತ್ತು. ನನಗೆ ಏನಾಗಿದೆ ಅಂದರೆ ಹಳೆ ವೀಡಿಯೋಗಳನ್ನ ಡಿಲೀಟ್ ಮಾಡಿ ಆಗದೆ ಇರೋಷ್ಟು ಸೋಮಾರಿ ಆಗಿಬಿಟ್ಟಿದ್ದೀನಿ ನಾನು. ಹಳೆ ವೀಡಿಯೋಗಳು ಸುಮಾರು ಇದ್ದಾವೆ, ಇವತ್ತು ನೋಡ್ತೀನಿ ಎಷ್ಟೋಷ್ಟೋ ದಿನದ್ದೆಲ್ಲ ಇದ್ದಾವೆ ವೀಡಿಯೋಗಳು. ಆಮೇಲೆ ಕುತ್ಕೊಂಡು ಸುಮಾರೆಲ್ಲ ಡಿಲೀಟ್ ಮಾಡಿಕೊಂಡೆ. ನಿನ್ನೆಯಿಂದ ಏನಂದ್ರೂ ಕ್ಯಾಮ್ರಾ ಓಪನ್ ಆಗ್ತಿಲ್ಲ, ಸ್ಪೇಸ್ ಫುಲ್ ಅಂತ ಬರ್ತಾಯಿದೆ. ಯೂಟ್ಯೂಬರಿಗೆ ಗೊತ್ತಿರುತ್ತೆ ಇದು ಈ ಪ್ರಾಬ್ಲಮ್ ಹೆಂಗೆ ಅಂತ. ನಾವೇನೋ ಚೆನ್ನಾಗಿರೋ ವೀಡಿಯೋ ಮಾಡ್ತಿರ್ತೀವಿ, ವಿಡಿಯೋ ಅಲ್ಲಿಗೆ ಕಟ್ಟಾಗಿರುತ್ತೆ, ನೆಕ್ಸ್ಟ್ ವೀಡಿಯೋನೇ ಇರೋದಿಲ್ಲ, ಹಂಗಾಗ್ಬಿಡುತ್ತೆ. ಮೊಬೈಲು ಕೂಡ ಕೆಲಸ ಮಾಡಲ್ಲ, ಹಂಗಾಗ್ಬಿಟ್ಟಿರುತ್ತೆ. ನಂದು ನಿನ್ನೆಯಿಂದ ಹಂಗಾಗಿತ್ತು. ಇವಾಗ ಅದೇ ಹೆಂಗೆಂಗೋ ಮಾಡಿ ಸರಿ ಮಾಡ್ಕೊಂಡಿದ್ದೀನಿ. ಅದು ಯಾವುದೋ ಬೇರೆ ಫೋಲ್ಡರಿಗೆ ಹೋಗುತ್ತೆ ವೀಡಿಯೋಗಳು. ಅದಕ್ಕೊಂದೇನೋ ಕಾರ್ಡ್ ಹಾಕ್ತಾರಲ್ವ, ಅದು ಎಸ್ ಡಿ ಕಾರ್ಡ್ ಹಾಕಿದ್ದೀನಿ, ಅದಕ್ಕೆ ಹೋಗಿ ಅಲ್ಲಿ ಕೂರುತ್ತೆ. ಈಗ ಅದನ್ನು ಹುಡ್ಕೋದಿದೆಯಲ್ಲ, ಅದು ಹುಚ್ಚುತನ ಆಗುತ್ತೆ ನನಗೆ. ಲ್ಯಾಪ್ಟಾಪಿಗೆ ಹಾಕಬೇಕಿದ್ರೆ ಅದು ಬೇರೆ ಯಾವುದೋ ಫೋಲ್ಡರಿಗೆ, ಅದು ತುಂಬ ದಿನ ಆದಮೇಲೆ ಹಂಗಾದಾಗ ಮರ್ತೋಗ್ಬಿಡುತ್ತಲ್ಲ, ಹಂಗಾಗುತ್ತೆ. ಈಗ ನೋಡ್ಬೇಕು ಏನಾಗುತ್ತೆ ಅಂತ. ವೀಡಿಯೋಗಳು ಅಲ್ಲಿ ಸಿಗುತ್ತೆ, ಅರ್ಧ ಇಲ್ಲಿ ಸಿಗುತ್ತೆ, ಅರ್ಧ ಅಲ್ಲಿ ಸಿಗುತ್ತೆ, ಹಂಗಾಗುತ್ತೆ. ತಿಂಡಿ ಬಂದು ಇವತ್ತು ರೊಟ್ಟಿ, ಹಾಗೆಯೇ ಇದು ಏನದು ಪುಂಡಿ ಸೊಪ್ಪು ಮಾಡೋಣ ಅಂತ ಇದ್ದೀನಿ. ನೆನ್ನೆ ಕಾಳನ್ನು ನೆನೆಸಿ ಇಟ್ಟಿದ್ದೀನಿ, ಕಾಳು ಚೆನ್ನಾಗಿ ನೆಂದಿದೆ. ತುಂಬ ದಿನದಿಂದ ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ. ಯಾವತ್ತು ಅವತ್ತು ನಾನು ಶ್ರೇಯು ನಮ್ಮ ಮನೆಯವರು ಊರಿಗೆ ಹೋದಾಗ ಅಮ್ಮ ಮಾಡಿದ್ರಲ್ವ, ಅವತ್ತಿಂದ ನಾನು ಮಾಡಬೇಕು ತಿನ್ನಬೇಕು ಅಂತ. ನಂಗೆ ಮರ್ತೇ ಹೋಗುತ್ತೆ ಸಂಜೆ ಆದ ತಕ್ಷಣ ಕಾಳು ನೆನೆಸೋದು. ಅದಕ್ಕೆ ನಿನ್ನೆ ರಾತ್ರಿ ನೆನೆಸೋದಲ್ಲ, ಸಂಜೆ ನೆನೆಸಿಟ್ಟಿದ್ದೀನಿ. ಇಲ್ಲ ವಾಸನೆ ಗೀಸನೆ ಬಂದ್ಬಿಡುತ್ತಂತ ಅದು ಒಂದು ಹೆದರಿಕೆ ಆಯಿತು. ಅರ್ಧಂಬರ್ಧ ಪಾತ್ರೆ ಒರೆಸ್ದೆ. ನನಗೆ ಬೆಳಗ್ಗೆ ಬೆಳಗ್ಗೆ ಒಂಥರ ಟೆನ್ಷನ್ ಆಗಿಬಿಟ್ರೆ ನನಗೆ ಅಡುಗೆ ಮನೆ ಕೆಲಸ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ. ನನ್ನ ಕೆಲಸಗಳೆಲ್ಲ ಸುಸೂತ್ರವಾಗಿ ನಡೀತಾ ಇದ್ದರೆ ಮಾತ್ರ ಚೆಂದ.
ಬೆಳಗ್ಗೆ ಹಾಗೆ ನಿನ್ನೆಯಿಂದನೂ ಹಂಗಾಯ್ತಲ್ಲ, ಅದು ಏನಂದರೂ ಕ್ಯಾಮ್ರಾ ಓಪನ್ ಆಗ್ತಿರ್ಲಿಲ್ಲ ಅಷ್ಟೇ, ಮತ್ತೇನಿಲ್ಲ. ಉಕ್ಕರ್ಕಿ ಕೂಡ ಆಯಿತು. ಉಕ್ಕರ್ಕಿನ ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡಿಸ್ತೀನಲ್ಲ, ಇವತ್ತು ಯಾಕೋ ಗೊತ್ತಿಲ್ಲ ಕುಕ್ಕರ್ ಒಂದು ವಿಷಲ್ ಹೊಡಿಲೇ ಇಲ್ಲ. ಆಮೇಲೆ ತೆಗೆದು ನೋಡಿದೆ ಅದು ಏನಾಗಿತ್ತು ಏನೋ ಗೊತ್ತಿಲ್ಲ. ಆಮೇಲೆ ಹಾಗೆ ಹಿಟ್ಟು ಹಾಕಿ ಇಟ್ಟಿದ್ದೀನಿ. ಹಿಟ್ಟು ಸ್ವಲ್ಪ ಕಮ್ಮಿನೇ ಹಾಕಿದೆ. ಸಂಜೆ ಇವ್ರ ತಮ್ಮ ಇರಲ್ಲಂತೆ, ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ, ಗೊತ್ತಿಲ್ಲ ಏನಾಗುತ್ತೆ ಅಂತ. ನಾನು ಇರ್ತೇನೆ ಅಂತ ರೊಟ್ಟಿನೂ ಜಾಸ್ತಿನೇ ಮಾಡಿದೆ. ಇದೇನು ರೊಟ್ಟಿ ಜಾಸ್ತಿ ಆದರೆ ನಮಗೇನು ತಲೆ ಬಿಸಿಲ್ಲ, ರೊಟ್ಟಿ ದೋಸೆ ಹಿಟ್ಟು ನಮಗೇನು ಜಾಸ್ತಿ ಅನಿಸೋದಿಲ್ಲ. ಫ್ರಿಜ್ಜಲ್ಲಿ ಇರುತ್ತೆ ದೋಸೆ ಹಿಟ್ಟು. ರೊಟ್ಟಿನೂ ಅಷ್ಟೇ ನೆಕ್ಸ್ಟ್ ಡೇ ಸಂಜೆ ತಿಂತೀವಿ, ಬೆಳಗ್ಗೆ ತಿನ್ನಲ್ಲ. ನೆಕ್ಸ್ಟ್ ಡೇ ಸಂಜೆ ಇದನ್ನೇ ತಿನ್ನೋದಕ್ಕಾಗುತ್ತೆ. ಏನಾದರೂ ಬೇರೆ ಥರ ಚಟ್ನಿನೋ ಏನಾದರೂ ಒಂದು ಮಾಡ್ಕೊಂಡು ತಿನ್ನೋಕ್ಕೆ ಬರುತ್ತೆ. ರೊಟ್ಟಿ ಎಲ್ಲ ವೇಸ್ಟ್ ಮಾಡಲ್ಲ ನಾವು. ಚಪಾತಿ ಈ ಥರ ಬೇರೆ ಉಪ್ಪಿಟ್ಟು ಆ ಥರದ್ದೆಲ್ಲ ಉಳಿದ್ರೆ ಹಾಗಾಗುತ್ತೆ ಅಷ್ಟೇ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಮಾಡ್ತೀನಿ. ಮಧ್ಯಾಹ್ನ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ನುಗ್ಗೆಕಾಯಿ ತರಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಹೊತ್ತಿಗಾಕಷ್ಟು ಮಾಡ್ತೀನಿ ಇವತ್ತು. ಅಲ್ಲ, ನುಗ್ಗೆಕಾಯಿ ನಾಲ್ಕೇ ಇದೆ, ಮೂವತ್ತು ರೂಪಾಯಿ ಅಂತೆ ಕಾಲು ಕೆ ಜಿ. ಈ ಸಲ ಯಾಕೋ ಅಷ್ಟು ಚೆನ್ನಾಗಿಲ್ಲ. ಹೋದ ಸಲ ಎಲ್ಲ ತರೋರಲ್ಲ, ಎಷ್ಟು ಎಳೆಯದಿರೋದು, ಎಳೆಯದಿದ್ದಾಗ ಸಾಂಬಾರು ಚೆನ್ನಾಗಾಗುತ್ತೆ. ಆಮೇಲೆ ನಾನು ಸೌತೆಕಾಯಿ ತನ್ನಿ ಅಂತ ಹೇಳಿದ್ದೆ, ಸೌತೆಕಾಯಿಯು ತಂದಿಲ್ಲ ನಮ್ಮ ಮನೆಯವರು. ಇಲ್ಲ ಅಂತೆ, ಇರಲಿಲ್ಲ ಅಂತೆ, ಇವತ್ತಿದ್ದರೆ ತರ್ತೀನಿ ಅಂತ ಹೇಳಿದ್ರು ಅಷ್ಟೇ. ತರಕಾರಿ ತಂದು ತಂದು ನಾನು ಫ್ರಿಜ್ಜಲ್ಲಿ ಗುಡ್ಡಿ ಹಾಕೊಳ್ಳಲ್ಲ ಈಗ. ಸಂತೆ ಅಂತೂ ಬಿಟ್ಟೇ ಬಿಟ್ಟಿದ್ದೀವಿ. ಯಾವಾಗ ಬೇಕೋ ಆವಾಗ ಹಿಂದಿನ ದಿನ ತಂದ್ಕೊತೀವಿ, ಇಲ್ಲ ಸಾಂಬಾರಿಗೆ ಬೇಕಂದ್ರೆ ಬೆಳಗ್ಗೆ ಹೋಗಿ ತರೋದು. ಬೆಳಗ್ಗೆ ನಮ್ಮನೆಯವ್ರು ಬರಬೇಕಿದ್ರೆ ತೊಗೊಬರ್ತಾರೆ. ಅದೇ ಒಂಥರ ಚೆನ್ನಾಗಿ. ಸ್ಟಿಕ್ಕರು ಕಾಣೋದೇ ಇಲ್ಲ, ಅದು ಯಾವುದೋ ಬೇರೆ ಕಲರ್ ಇಟ್ಟಿದ್ದೀನಿ, ಅಂದರೆ ರೆಡ್ಡೇ ಸ್ವಲ್ಪ ಲೈಟ್ ಇದೆ, ಅದಷ್ಟು ಎದ್ದು ಕಾಣೋದಿಲ್ಲ. ತಲೆನೂ ಬಾಚ್ಕೊಂಡಿಲ್ಲ ಇವತ್ತು, ಬರೀ ನನಗೆ ಆ ಮೊಬೈಲೇ ಟೆನ್ಷನ್ ಆಯಿತು. ಹಾಗಾಗಿ ಬಾಗಿಲಿಗೆ ಕಸ ಹೊಡೆದು ಬಾಗಿಲಿಗೆ ಒಂದು ನೀರು ಹಾಕ್ದೆ ಅವ್ರು ಹೋಗೋದ್ರೊಳಗೆ. ಆಮೇಲೆ
Hello, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಬೆಳಗ್ಗೆನೇ ನನಗೆ ನಿನ್ನೆಯಿಂದನೂ ಹಂಗೆ ಆಗ್ತಾಯಿತ್ತು. ಅದು ಒಂದೊಂದು ಸಲ ಹಂಗೆ ಆಗಿಬಿಡುತ್ತೆ. ನಾನೇ ಸ್ವಲ್ಪ ಸೋಮಾರಿ ಆಗಿಬಿಟ್ಟಿದ್ದೀನಿ. ಹಳೆಯ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಬೇಕು. ನನಗೆ ಶ್ರೇಯುದೆಲ್ಲ ವೀಡಿಯೋಗಳಿರುತ್ತಲ್ವ, ನನಗೆ ಯಾಕೋ ಗೊತ್ತಿಲ್ಲ ಡಿಲೀಟ್ ಮಾಡೋಕ್ಕೆ ಕೈಯೇ ಬರೋದಿಲ್ಲ. ಅವನದೇ ಸುಮಾರು ವೀಡಿಯೋಗಳಿದೆ. ಆಮೇಲೆ ಊರಿಗೆ ಹೋಗಿದ್ದು ಕೆಲವೊಂದು ವೀಡಿಯೋಗಳನ್ನ ಹಾಗೆ ಇಟ್ಕೊಂಡಿರ್ತೀನಿ. ಅದೇನಾಗಿದೆ ಅಂದರೆ, ಒಂದು ಮೊಬೈಲಲ್ಲಿದ್ದರೆ ಇಲ್ಲ ಲ್ಯಾಪ್ಟಾಪಲ್ಲಿದ್ದರೆ ಸಾಕು, ನಂಗೆ ಹಾಗಲ್ಲ, ಮೂರೂ ಇದರಲ್ಲೂ ಇರಬೇಕು. ನನಗೆ ಒಂಥರ ಯಾವುದ್ರ ಮೇಲೂ ನಂಬಿಕೆ ಇಲ್ಲದ ಹಾಗೆ. ಯಾಕಂದರೆ ನಾನು ಅವತ್ತು ಶ್ರೇಯುದು ಬರ್ತಡೇಗೆ ಬ ಮನೆಗೆ ಕರ್ಕೊಬಂದು ಬಿಡೋದಕ್ಕೆ ಹೋಗಿದ್ವಲ್ಲ, ಆವಾಗ ನಂದು ಮೊಬೈಲ್ ಬಿದ್ದು ಹಾಳಾಗಿತ್ತಲ್ವ, ಅದರಲ್ಲಿ ಏನೂ ಉಳಿದಿರಲಿಲ್ಲ. ಎಷ್ಟೊಂದು ಫೋಟೋಗಳು, ಎಷ್ಟೊಂದು ನನಗೆ ಬೇಕಾಗಿರೋ ವೀಡಿಯೋಗಳು ಎಲ್ಲ ಡಿಲೀಟ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಒಂದರಲ್ಲಿ ಹಾಳಾದರೆ ಒಂದರಲ್ಲಿ ಇರುತ್ತೆ ಅಂತ ಮೂರಲ್ಲೂ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಹಾಗೆ ಆಗ್ತಾಯಿದೆ. ಲ್ಯಾಪ್ಟಾಪಲ್ಲಿ ಸೇವ್ ಆಗಿದ್ದರೆ ಅದು ಇರುತ್ತೆ, ಆದರೆ ನನಗೆ ಲ್ಯಾಪ್ಟಾಪಲ್ಲಿ ಕೂಡ ಒಂದೊಂದು ಸಲ ಸ್ಪೇಸ್ ಇರೋದಿಲ್ಲ, ಅಷ್ಟು ವೀಡಿಯೋಗಳು ಆಗಿಬಿಡುತ್ತೆ. ಕೆಲವೊಂದು ವೀಡಿಯೋಗಳು ಡಿಲೀಟ್ ಮಾಡೋಕ್ಕೂ ಆಗಲ್ಲಲ್ಲ. ಹಾಗಾಗಿ ಒಂದಿನ ಕುತ್ಕೊಂಡು ಎಲ್ಲ ಡಿಲೀಟ್ ಮಾಡಬೇಕು, ಬೇಡದೆ ಇರೋಂಥದ್ದೆಲ್ಲ. ಎಷ್ಟೆಷ್ಟೋ ಫೋಲ್ಡರ್ಗಳಾಗ್ಬಿಟ್ಟಿದ್ದಾವೆ, ಯಾವ ಫೋಲ್ಡರಲ್ಲಿ ಏನಿದೆ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆಲ್ಲ ತುಂಬ ಟೈಮ್ ಬೇಕು, ಅದು ಯಾವಾಗ ಟೈಮ್ ಕೂಡಿ ಬರುತ್ತೋ ನನಗೂ ಗೊತ್ತಿಲ್ಲ.
ಹಾಗೆ ಇದು ಬೇರೆ ಬಸಳೆ ಸೊಪ್ಪು ಅಂತಾರಲ್ವ, ಅದು ಇದು ನಾನು ಅವತ್ತು ಊರಿಗೆ ಹೋದಾಗ ತಂದಿದ್ದಿದ್ದು. ಅಮ್ಮ ಅದು ಪಾಪನ ತೊಟ್ಲಿಗೆ ಹಾಕಕ್ಕೆ ಹೋಗಿದ್ವಲ್ಲ ಆವಾಗ ತಂದಿರೋದದು. ನಾನು ಕ್ಲೀನಾಗಿ ಪೇಪರ್ ಸುತ್ತಿ ಇಟ್ಟಿದ್ದೆ. ಹಾಗಾಗಿ ಒಂಚೂರು ಸೊಪ್ಪು ಕೊಳೆಯೋದಾಗಲಿ ಏನೂ ಆಗಿಲ್ಲ. ಇಡ್ಲಿಗೆ ಕೂಡ ನಾನು ಸಾಂಬಾರು ಮಾಡಿದ್ದೆ ಅಲ್ಲ ಆವಾಗಲೂ, ನನಗೆ ಸಾಂಬಾರು ನೋಡಿದಾಗ ನಿಮ್ಮ ಸಾಂಬಾರು ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ ಅಂತ ಹೇಳಿದ್ರು. ನೀವು ನಾನು ತೋರಿಸಿದ್ದೀನಲ್ಲ ಅದೇ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆಯೇ ಇದೊಂಥರ ರಿಚ್ಚು ಪ್ರೋಟೀನ್ ಇರುತ್ತೆ ಇದರಲ್ಲಿ, ಯಾಕಂದರೆ ಎಲ್ಲ ಥರದ ಕಾಳುಗಳನ್ನು ಹಾಕಿದ್ದೀನಿ ನಾನು. ಏನೇನು ಕಾಳು ಇದೆಯೋ ನಮ್ಮ ಮನೇಲಿ ಎಲ್ಲ ಥರ ಕಾಳುಗಳನ್ನು ಹಾಕಿದ್ದೀನಿ. ಅಲಸಂದೆ ಕಾಳೊಂದು ಎಲ್ಲಿ ಇಟ್ಟಿದ್ದೀನಿ ಅಂತ ನನಗೆ ಸಿಗ್ತಾ ಇಲ್ಲ, ಹುಡುಕ್ಬೇಕು ಅದನ್ನು. ಅದು ಅಲಸಂದೆ ಕಾಳು ಒಂದು ಸ್ವಲ್ಪ ತಗೊ ಒಂದು ಕೆ ಜಿಯಷ್ಟು ಕೊಟ್ಟಿದ್ರಲ್ವ, ಅದು ಯಾವುದೋ ಬೇರೆ ಬಾಕ್ಸ್ ಒಳಗೆ ಹಾಕಿಟ್ಬಿಟ್ಟಿದ್ದೀನಿ. ಅದು ಎರಡು ಸಲ ಈಗ ನಾನು ಈ ಪಲ್ಯ ಮಾಡಿದ್ರು ನಂಗೆ ಸಿಕ್ಕಿಲ್ಲ, ಅದು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ನಿನ್ನೆ ಅಂತೂ ಎಲ್ಲ ಕಡೆ ಹುಡುಕಿದೆ, ಆದರೆ ಎಲ್ಲೂ ಸಿಗಲೇ ಇಲ್ಲ ನನಗೆ. ಬಟಾಣಿ, ಕಡಲೆ, ಆಮೇಲೆ ಶೇಂಗಾ, ಅವರೆಕಾಳು, ಆಮೇಲೆ ಕಡಲೆಬೇಳೆ, ಒಂದು ಸ್ವಲ್ಪ ಮೆಂತೆ, ಹಾಗೆಯೇ ಒಂದು ಸ್ವಲ್ಪ ತೊಗರಿಬೇಳೆನೂ ಕೂಡ ನಾನು ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಆವಾಗ ತಿಕ್ಕಾಗಿ ಬರುತ್ತೆ. ರುಬ್ಬೋದಕ್ಕೆ ನಾನು ಕಾಯಿ ತುರಿ ಹಾಗೆ ಹಸಿ ಈರುಳ್ಳಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಒಂಚೂರು ಅರ್ಶಿನದ ಪುಡಿ ಹಾಕಬೇಕು. ಬೇಕಿದ್ದರೆ ನೀವು ಇದಕ್ಕೆ ಜೀರಿಗೆ, ಕೊತ್ತಂಬರಿ ಹಸಿದನ್ನೇ ಹಾಕ್ಬೋದು. ನನಗೆ ಅದು ಅಷ್ಟು ಇಷ್ಟ ಆಗಲ್ಲ, ನನಗೆ ಸಾಂಬಾರು ಪುಡಿ ಹಾಕಿ ಮಾಡೋದೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಸಾಂಬಾರು ಪುಡಿ ಹಾಕಿ ಮಾಡ್ತೀನಿ. ಆದ್ರೂ ನನಗೆ ನಾನು ಮಾಡಿದ್ದಕ್ಕಿಂತನೂ ಅಮ್ಮ ಮಾಡಿದ್ದೆ ಎಷ್ಟು ಎಷ್ಟೋ ಒಂಥರ ರುಚಿ ಅನ್ನಿಸುತ್ತೆ. ನಾನು ಮಾಡಿದ್ದು ನಂಗೆ ಯಾಕೋ ಇಷ್ಟನೇ ಆಗೋದಿಲ್ಲ. ಹಾಗೆ ಇದು ಬೇಳೆಗಳೆಲ್ಲ ಇತ್ತಲ್ವ, ಹಾಗಾಗಿ ಒಂದು ಮೂರರಿಂದ ನಾಲ್ಕು ವಿಷಲ್ ಹೊಡೆಸ್ಕೊಂಡೆ. ಅಂದರೆ ಸಾರಿ, ಬೇಳೆ ಅಲ್ಲ, ಕಾಳುಗಳ ಎಲ್ಲ ಇತ್ತಲ್ವ, ಹಾಗಾಗಿ. ನಿಮಗೆ ಬಸಳೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ಪಾಲಕ್ ಸೊಪ್ಪಲ್ಲಿ ಮಾಡಿ ಚೆನ್ನಾಗಾಗುತ್ತೆ. ಪಾಲಕ್ ಸೊಪ್ಪು ಮತ್ತು ಹರವೆ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ. ಆದರೆ ಬರೀ ಪಾಲಕ್ ಸೊಪ್ಪಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಸೊಪ್ಪು ಕಮ್ಮಿ ಹಾಕಿ ಕಾಳುಗಳನ್ನ ಜಾಸ್ತಿ ಹಾಕಿದ್ದೀನಿ. ಅಂದರೆ ಸೊಪ್ಪು ಎಷ್ಟಿತ್ತೋ ಅಷ್ಟನ್ನು ಮಾತ್ರ ಹಾಕಿದೆ. ಆದರೆ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಸೊಪ್ಪಾದರೂ ಕೂಡ ಚೆನ್ನಾಗಿರೋದಿಲ್ಲ. ಆನಂತರ ನಾನು ಆ ರುಬ್ಬಿರೋ ಖಾರನ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು, ಹುಳಿ, ಹಾಗೆ ಸ್ವಲ್ಪನೇ ಬೆಲ್ಲ ಹಾಕಬೇಕು. ಸ್ವಲ್ಪ ಖಾರ ಖಾರ ಇರಬೇಕು. ನಾನಿವತ್ತು ನಿಂಬೆ ಹುಳಿನ ಹಾಕ್ತಾಯಿದ್ದೀನಿ. ನಮ್ಗೆ ತೋಟದಲ್ಲೇ ನಿಂಬೆಹಣ್ಣು ತುಂಬ ಬಿಡ್ತಾ ಇದೆಯಲ್ಲ, ಹಾಗಾಗಿ ನಿಂಬೆ ಹುಳಿ ಹಾಕಿ ಮಾಡ್ತಾಯಿದ್ದೀನಿ. ನಿಂಬೆ ಹುಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಮುಂದೆ ಇರಬೇಕು ಇದಕ್ಕೆ.
ಯಾಕಂದರೆ ಸೊಪ್ಪು ಕೂಡ ಸ್ವಲ್ಪ ಲೋಳೆ ಇರುತ್ತಲ್ವ, ಸ್ವಲ್ಪ ಹುಳಿ ಹಾಕಿದ್ರೆ ಆ ಲೋಳೆ ಅಂಶ ಕೂಡ ಹೋಗುತ್ತೆ. ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಆ ಪಲ್ಯ ಸೂಪರಾಗಿರುತ್ತೆ. ಬರೀ ಈ ಪಲ್ಯ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಒಂಥರ. ಇದನ್ನು ನಾವು ಹಪ್ಪಳ ಇರುತ್ತೆ ಗೊತ್ತಾ, ಹಪ್ಪಳಕ್ಕೆ ಕೂಡ ಸುಟ್ಕೊಂಡು ಅದನ್ನು ಹಚ್ಕೊಂಡು ಕೂಡ ತಿಂತೀವಿ. ಚಿನ್ನಿ ಇದ್ದರೆ ಸ್ವಲ್ಪ ಜಾಸ್ತಿ ತಿಂತಾಳೆ. ಇನ್ನೇನು ಮಳೆಗಾಲ ಅಲ್ವಾ, ಕೆಸುವಿನ ಸೊಪ್ಪಂತೂ ಸಿಕ್ಕೇ ಸಿಗುತ್ತೆ. ಒಂದಿನ ಕೆಸುವಿನ ಸೊಪ್ಪಿನ ಪಲ್ಯನೂ ಮಾಡಬೇಕು. ಯಾಕೋ ಗೊತ್ತಿಲ್ಲ, ಈ ವರ್ಷ ನಮ್ಮ ಮನೆ ಹತ್ರ ಕೆಸುವಿನ ಸೊಪ್ಪು ಅಷ್ಟು ಚೆನ್ನಾಗಿ ಎದ್ದೇ ಇಲ್ಲ. ಹಾಗೆ ಪತ್ರೊಡೆ ಕೂಡ ಇದೆ. ಇವತ್ತು ಮಧ್ಯಾಹ್ನ ಪತ್ರೊಡೆ ಒಗ್ಗರಣೆನೂ ಹಾಕಬೇಕು.
ನುಗ್ಗೆಕಾಯಿ ಯಾಕೋ ಏನೋ ಈ ಸಲ ಫ್ರೆಶ್ಶಾಗಿ ಇರಲಿಲ್ಲ. ಅಂದರೆ ತರಕಾರಿ ತಂದಿದ್ದು ಒಂದು ಎರಡು ದಿನ ಆಗಿತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಫ್ರೆಶ್ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಮಾತ್ರ ತೊಗೊಬಂದೆ, ಫ್ರೆಶ್ ಇದ್ದಾಗ ತೊಗೊಬರ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಮಳೆಗಾಲದಲ್ಲಿ ಏನಂದರೆ ನುಗ್ಗೆಕಾಯಲ್ಲಿ ಒಂದೊಂದು ಸಲ ಹುಳ ಇರುತ್ತೆ, ನಾನು ಒಂದು ಸಲ ನೋಡಿದ್ದೆ. ಹಾಗಾಗಿ ಮಳೆಗಾಲದಲ್ಲಿ ಸ್ವಲ್ಪ ನುಗ್ಗೆಕಾಯಿ ತಿನ್ನೋದು ಕಮ್ಮಿ ನಾನು. ಆದರೆ ಇವಾಗ ನುಗ್ಗೆಕಾಯಿ ತುಂಬ ಚೆನ್ನಾಗಿ ಬರ್ತಾಯಿದೆ, ಹಾಗಾಗಿ ತೊಗೊಬನ್ನಿ ಅಂದೆ. ಈಗ ಪದೇ ಪದೇ ತರ್ತಾಯಿದ್ದಾರೆ. ನಮ್ಮಲ್ಲೆಲ್ಲ ಏನು ಗೊತ್ತಾ, ನುಗ್ಗೆಕಾಯಿ ಸಾಂಬಾರು ಮಾಡೇ ಗೊತ್ತಿಲ್ಲ ನಮ್ಮ ತಾಯಿ ಮನೆ ಕಡೆ. ನಾವು ನುಗ್ಗೆಕಾಯಿ ಸಿಹಿ ಪಲ್ಯ ಒಂದೇ ಮಾಡೋದು ನಮ್ಮ ಮನೆಯಲ್ಲಿ. ಅಂದರೆ ನುಗ್ಗೆಕಾಯಿನ ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಇದನ್ನು ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋದು. ಅದನ್ನು ಊಟದ ಜೊತೆ ನಂಚ್ಕೊಂಡು ತಿನ್ನೋಕ್ಕೆ ಮಾತ್ರ ಈ ನುಗ್ಗೆಕಾಯಿನ ಉಪಯೋಗಿಸ್ತಿದ್ರು. ನನಗೆ ನುಗ್ಗೆಕಾಯಿ ಸಾಂಬಾರು ತುಂಬ ಇಷ್ಟ. ಅಂದರೆ ಅದು ನುಗ್ಗೆಕಾಯಿ ಸಾಂಬಾರು ಏನು ಗೊತ್ತಾ, ಇವತ್ತಿನಕ್ಕಿಂತನೂ ನಾಳೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ನುಗ್ಗೆಕಾಯಿ ಸಾಂಬಾರು ಮಾಡಿದ್ರೆ ಸ್ವಲ್ಪ ಎರಡು ದಿನಕ್ಕಾಗಷ್ಟು ನಾನು ಮಾಡ್ತಿದ್ದೆ. ಇವತ್ತೊಂದು ಸ್ವಲ್ಪ ಮಾತ್ರ ಮಾಡ್ತೀನಿ. ಹಾಗೆಯೇ ನೆನ್ನೆದು ಸ್ವಲ್ಪನೇ ರಸಮ್ ಇತ್ತು, ಅದನ್ನು ಕೂಡ ನಾನೀಗ ಬಿಸಿಗೆ ಇಟ್ಟಿದ್ದೀನಿ. ಹಾಗೆ ಆ ಕಡೆ ರೊಟ್ಟಿ ಕೂಡ ಆಗ್ತಾಯಿದೆ, ಈ ಕಡೆ ಸಾಂಬಾರಿಗೆ ಕೂಡ ಸ್ವಲ್ಪ ಹುರಿತಾ ಇದ್ದೀನಿ. ಚೂರು ಕಡಲೆಬೇಳೆನ ಹಾಕಿದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿದ್ರೆ ಒಂದು ಚೂರು ಚೂರು ಚಕ್ಕೆ ಹಾಕ್ತೀನಿ. ಅಂದರೆ ಎಲ್ಲ ಥರ ತರಕಾರಿ ಸಾರು ಒಂದೇ ಥರ ಮಾಡಲ್ಲ, ಸ್ವಲ್ಪ ಬದಲಾವಣೆ ಇರುತ್ತೆ. ಯಾಕಂದರೆ ನಾನು ಎಲ್ಲದಕ್ಕೂ ಸಾಂಬಾರು ಪುಡಿನೇ ಹಾಕೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ತೀನಿ ಅಷ್ಟೇ. ಹಾಗೆ ತಿಂಡಿ ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಮಾಡಲೇ ಇಲ್ಲ. ತಿಂಡಿ ಬಂದರೂ ಹಾಗೆ ತಿಂಡಿ ಕೊಡೋಕ್ಕೆ ಶುರು ಮಾಡಿದೆ. ಹಾಗೆ ಸಾಂಬಾರಿನ ಖಾರನೂ ಕೂಡ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಅವರಿಬ್ಬರು ಊರಿಗೂ ಕೂಡ ಹೋದರು ಮತ್ತೆ. ಹಾಗೆ ನಾನು ಗ್ಯಾಸ್ ಕಟ್ಟೆನೆಲ್ಲ ಒರೆಸ್ಕೊಂಡು, ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಹಾಗಾಗಿ ಅವನಿಗೆ ಎಕ್ಸ್ಟ್ರಾ ಒಂದು ಪಾತ್ರೆ ಅನ್ನ ಮಾಡ್ತೀನಿ. ಸಿಂಬ ಒಬ್ಬನೇ ಅಲ್ಲಲ್ಲ, ಈಗ ಸಿಂಬನ ಫ್ರೆಂಡ್ ಕೂಡ ಇದ್ದಾನೆ, ಹಾಗಾಗಿ. ಹಾಗೆ ಈ ಕಡೆ ಬೇಳೆ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಟೈಮ್ ನೋಡ್ಬೋದು, ಹತ್ತೂವರೆ ಆಗಿದೆ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂದರೆ ಹೋ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಆದರೆ ಇವತ್ತು ನನ್ನ ಕೆಲಸ ಬೇಗ ಆಗಿತ್ತು, ಹತ್ತುವರೆಗೇ ನೋಡಿ ನಂದೆಲ್ಲ ಕೆಲಸ ಆಗಿದೆ. ಇವಾಗ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಸಿಂಬನ ನಮ್ಮ ಮನೆಯವ್ರು ಹೋದ್ರಲ್ವ, ಹೊರಗಡೆ ಹೋಗಿದ್ದಾನೆ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ.
ಪಂಪ್ ಆನ್ ಮಾಡಿಕೊಂಡು ಕಾಯ್ತಾ ಇದ್ದೀನಿ ಟ್ಯಾಂಕ್ ತುಂಬುತ್ತೆ ಅಂತ. ಎಷ್ಟೊತ್ತಾದರೂ ಟ್ಯಾಂಕೇ ತುಂಬಿಲ್ಲ. ಗಿಡಕ್ಕೆ ನೀರು ಕೂಡ ಬಿಟ್ಟಾಯಿತು, ತುಂಬುತ್ತೇನೋ ನೋಡೋಣ ಅಂತ ಹೇಳಿ. ಗಿಡಕ್ಕೆ ನೀರು ಬಿಟ್ಟರು ಟ್ಯಾಂಕ್ ತುಂಬಿಲ್ಲ. ಅರ್ಧ ಗಂಟೆ ಆಯಿತು. ನಮ್ಮ ಮನೆಯವ್ರು ಊರಿಗೆ ಹೋಗಿ ಮುಟ್ಟಿ ಆಯ್ತೇನೋ, ಅವ್ರು ಸ್ಟಾರ್ಟ್ ಮಾಡಿಕೊಟ್ಟು ಹೋದರು. ಮತ್ತು ತುಂಬಿ ಮೇಲೆ ಹೋದರೆ ನನಗೆ ಮತ್ತೆ ಕೆಳಗಿಳಿದು ಬರೋದು ರಗಳೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹತ್ತುವರೆ ಆಯ್ತಲ್ಲ, ವೀಡಿಯೋ ಪೋಸ್ಟ್ ಕೂಡ ಮಾಡಬೇಕು, ವೀಡಿಯೋ ಎಡಿಟಿಂಗ್ ಮಾಡ್ಕೊಬೇಕು. ಈಗ ವೀಡಿಯೋ ಎಲ್ಲಿ ಹೋಗಿದ್ದಾವೆ ಅಂತ ನೋಡಬೇಕು ಮೊಬೈಲಲ್ಲಿ, ಅದನ್ನು ಕೆಲಸ ಮಾಡ್ಕೊಳ್ಳೋಣ ಅಂತ. ಕಸ ನೆಲ ಎಲ್ಲ ಪಾತ್ರೆ ಎಲ್ಲ ಆಯಿತು, ಬೇಳೆನೂ ಕೂಡ ಬೆಂದಾಯಿತು. ಸಾಂಬಾರು ಒಂಚೂರೇ ಮಾಡ್ತೀನಿ, ಹರೀಶ ಇರಲ್ಲ ಅಂತ ಸಂಜೆ. ಪತ್ರೊಡೆ ಇದೆ, ಅದರದ್ದು ಒಂಚೂರು ಒಗ್ಗರಣೆ ಹಾಕ್ತೀನಿ ಅಷ್ಟೇ, ಮತ್ತೇನೂ ಇಲ್ಲ. ಮತ್ತೆ ಮತ್ತೇನೂ ಮಾಡೋದೇ ಇಲ್ಲ. ರೊಟ್ಟಿನೂ ಸುಮಾರು ಉಳಿದು ಬಿಟ್ಟಿದ್ದಾವೆ.
ಸ ಪಲ್ಯ ಸ್ವಲ್ಪ ಮಾಡಿದೆ, ಅದಕ್ಕೇ ಅದು ಎರಡು ದಿನ ಪಲ್ಯ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಆ ಪಲ್ಯಕ್ಕೆ ಹಸಿ ಈರುಳ್ಳಿ ಹಾಕ್ಕೊಂಡು ಹಾಗೇ ನೀವು ತಿಂದರೆ ತುಂಬ ಒಳ್ಳೆಯದು. ಡಯಟ್ ಮಾಡೋರು ಯಾರಾದರೂ ರೊಟ್ಟಿ ಕಮ್ಮಿ ತಿಂದು ಒಂದು ರೊಟ್ಟಿ, ನಾನು ಹಾಗೆ ಮಾಡ್ತೀನಿ, ಒಂದು ರೊಟ್ಟಿ ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಪಲ್ಯ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ರೊಟ್ಟಿ ತಿಂತೀನಿ. ಪಲ್ಯನೇ ಸ್ವಲ್ಪ ಜಾಸ್ತಿ ತಿಂದುಬಿಡ್ತೀನಿ. ಎಷ್ಟೊತ್ತಾಯ್ತು ನೋಡಿ ಟ್ಯಾಂಕು. ಹ್ಞೂ ಈಗ ತುಂಬಿತು. ನಮ್ಮ ಸಿಂಬ ಇಲ್ಲ. ನಮ್ಮ
ನಮ್ಮ ಸಿಂಬ ಎಷ್ಟು ಬುದ್ಧಿವಂತ ನೋಡಿ, ಇವನು ನಮ್ಮ ಮನೆ ಕಾಯೋಕ್ಕೆ ಮನೆ ಹತ್ರ ಬಿಡ್ತಾನೆ, ಅವನು ಊರು ತಿರ್ಗಕ್ಕೆ ಶುರು ಮಾಡಿಬಿಡ್ತಾನೆ. ಅದು ಎಷ್ಟು ಬೇಗ ಕಣ್ಣು ತಪ್ಪಿಸ್ಕೊಂಡು ಓಡೋಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಕರೆದ್ರೆ ನನ್ನ ನೋಡಿದ್ರು ನೋಡದೇ ಇರೋ ರೀತಿ ಅಲ್ಲಿ ಇತ್ಕೊಂಡಿದ್ದಾನೆ. ನೇರಳೆ ಹಣ್ಣಾಗಿದೆಯಲ್ಲ, ಆ ನೇರಳೆ ಹಣ್ಣು ಕೊಯ್ಯೋಣ ಅಂತ ಅಲ್ಲಿಗೆ ಹೋದೆ. ಆಮೇಲೆ ಅವನು ಬಂದ ಅಲ್ಲಿಗೆ.
ಯಾರದು ಸಿಂಬು? ಯಾರದು? ನಡಿ ಮನೆ ಹೋಗೋಣ, ಬಿಕ್ಕಿ ಆಗ್ತೇನೆ ನಡಿ.
ಎಷ್ಟೋ ದಿನ ಆಗಿತ್ತು ನಾನು ಇಷ್ಟು ಬೇಗ ಕುತ್ಕೊಂಡು ಎಡಿಟಿಂಗ್ ಶುರು ಮಾಡಿದ್ದು. ಒಂದು ಕಾಲು ಭಾಗದಷ್ಟು ಎಡಿಟಿಂಗ್ನ ನಾನು ಮಾಡಿಕೊಂಡೆ. ಮಾಡಿಕೊಂಡು ಆಮೇಲೆ ಹನ್ನೆರಡೂವರೆಗೇನೋ ಸ್ನಾನಕ್ಕೆ ಹೋದೆ. ಒಂದು ಗಂಟೆಗೆ ನಾನು ಅಡುಗೆನ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಲೇಟಾಗೆ ಮಾಡೋಣ ಅಂತೇಳಿ. ಅವರು ಊರಿಗೆ ಹೋದವರು ಬರೋದು ಲೇಟ್ ಆಗಿಬಿಡುತ್ತೆ, ಒಂದೊಂದು ಸಲ ಎರಡು ಗಂಟೆ ಎರಡು ಕಾಲಾಗುತ್ತೆ. ಹಾಗಾಗಿ ತಣ್ಣಗಾಗ್ಬಿಡುತ್ತೆ ಅನ್ನ ಸಾರು ಎಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ತುಂಬ ಸಾಂಬಾರು ಮಾಡ್ತಾಯಿಲ್ಲ, ಅದಕ್ಕೇ ಒಂದು ಸ್ವಲ್ಪ ಕಾಲು ಭಾಗದಷ್ಟು ಮಾತ್ರ ಸಾಂಬಾರನ್ನು ಮಾಡ್ತೀನಿ. ಹಾಗೆ ಅನ್ನಕ್ಕೆ ಕೂಡ ಇಟ್ಟೆ. ಪತ್ರೊಡೆನೂ ಹೆಚ್ಚಿ ಇಡ್ತೀನಿ, ಅವ್ರು ಬಂದ ಮೇಲೆ ಒಗ್ಗರಣೆ ಹಾಕ್ತೀನಿ. ನನಗೆ ಪತ್ರೊಡೆ ಬಿಸಿ ಬಿಸಿಯೇ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನನಗೆ ಎಲ್ಲದೂ ಅಷ್ಟೇ, ನಾನು ತಣ್ಣಗಿರೋದನ್ನು ಏನೂ ತಿನ್ನೋದಿಲ್ಲ. ನನಗೆಲ್ಲ ಬಿಸಿ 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 ಇದ್ರೇ ಅದು ಎಂಥ ಬೇಸಿಗೆ ಆಗಲಿ ಬೇಕಿದ್ದರೆ ನನಗೆ ಬಿಸಿ ಬಿಸಿ ತಿಂದರೆ ಸಮಾಧಾನ. ನಮ್ಮ ಮನೆಯವ್ರು ಬೈತಿರ್ತಾರೆ, ಅವರಂತೂ ಊಟ ಮಾಡ್ತಾ ಬೆವರ್ತಿರ್ತಾರೆ. ಅವ್ರು ಬೆವರಿದ್ರೂ ಪರವಾಗಿಲ್ಲ, ನಾನು ಬಿಸಿ ಬಿಸಿದನ್ನೇ ತಿನ್ನೋದು. ಪತ್ರೊಡೆನ ನಾನು ಮಾಡಿ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟುಕೊಂಡು ನೀವು ಆರಾಮಾಗಿ ಒಂದು ಎಂಟು ಹತ್ತು ದಿನ ತಿನ್ಬೋದು. ನಾನು ಯಾವಾಗ ಬೇಕೋ ಅವರಿಗೆ ಇಷ್ಟಿಷ್ಟೇ ಒಗ್ಗರಣೆ ಹಾಕಿ ಕೊಡ್ತಾಯಿದ್ದೀನಿ. ಇವತ್ತು ಫಸ್ಟೇ ಒಗ್ಗರಣೆ ಹಾಕ್ತಿರೋದು. ಆಮೇಲೆ ನಾನು ಶಿವಮೊಗ್ಗಕ್ಕೆ ಕೊಟ್ಟು ಕಳಿಸ್ದೆ ಪತ್ರೊಡೆನ ಪೂರ್ತಿ. ನಾನು ಒಂದು ಸಣ್ಣದೊಂದು ಕಡುಬನ್ನ ಇಟ್ಕೊಂಡೆ ಅಷ್ಟೇ, ಬಾಕಿದು ಪೂರ್ತಿ ಶಿವ ಶಿವಮೊಗ್ಗಕ್ಕೆ ಅವಳಿಗೆ ಹಾಕಿ ಕಳಿಸ್ದೆ. ಯಾರ್ಯಾರೆಲ್ಲ ಪತ್ರೊಡೆ ಮಾಡಿ ತಿಂದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಾಗಿತ್ತು, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಾಗಿತ್ತು. ಸ್ವಲ್ಪ ನಾನು ಉಪ್ಪನ್ನ ಹಾಕ್ತೀನಿ, ಒಗ್ಗರಣೆ ಹಾಕೋದ್ರಿಂದ ಸ್ವಲ್ಪ ಚಪ್ಪೆ ಅಂತ ಅನಿಸುತ್ತೆ, ಹಾಗಾಗಿ ಉಪ್ಪನ್ನ ಹಾಕ್ತೀನಿ. ನನಗೆ ಎಲ್ಲಿ ಬಾಯಿ ಕಟ್ತಾ ಬರುತ್ತೋ ಅಂತ ಹೆದರ್ಬಿಟ್ಟಿದ್ದೆ, ಯಾಕಂದರೆ ನಾನು ಮಾಡಿರೋ ಟೈಮಲ್ಲಿ ತುಂಬ ಮಳೆ ಬಂದಿರಲಿಲ್ಲ. ನಾನು ವೀಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ತುಂಬ ಮಳೆ ಬರ್ತಾ ಇದೆ. ಹಾಗೆಯೇ ಸಾಂಬಾರು ಕೂಡ ಆಯಿತು. ನಾನಿವತ್ತು ಸಾಂಬಾರಿಗೆ ಒಗ್ಗರಣೆನ ಹಾಕಿನೇ ಅದರಲ್ಲಿ ಎಲ್ಲ ಬೇಯಿಸಿದ್ದೆ, ಹಾಗಾಗಿ ಮೇಲೆ ನಾನು ಏನು ಒಗ್ಗರಣೆ ಏನು ಹಾಕೋದಿಲ್ಲ. ಯಾಕೋ ಗೊತ್ತಿಲ್ಲ, ಹಶು ಆದಂಗೆ ಆಗ್ತಾಯಿತ್ತು. ಅದಕ್ಕೆ ಹಪ್ಪಳ ಸುಟ್ಕೊಳ್ಳೋಣ ಅಂತ ಹಪ್ಪಳ ಸುಟ್ಕೊತಾ ಇದ್ದೀನಿ. ಈ ಸಲ ಬಿಳಿ ಹಪ್ಪಳ ತುಂಬಾ ಚೆನ್ನಾಗಾಗಿದ್ದಾವೆ. ಶ್ರೇಯು ನೆನಪಾಗುತ್ತೆ ಪಾಪ. ಶ್ರೇಯು ಯಾವಾಗಲೂ ಈ ಟೈಮಲ್ಲಿ ಹಪ್ಪಳನ ಬಿಸಿ ನೀರಲ್ಲಿ ನೆನೆಸ್ಕೊಂಡು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾ ಇದ್ದ. ನನಗೆ ಹಪ್ಪಳ ನೋಡಿದಾಗೆಲ್ಲ ನಮ್ಮ ಶ್ರೇಯುದ ನೆನಪಾಗುತ್ತೆ. ನೋಡಿ, ಪತ್ರೊಡೆನ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ಒಗ್ಗರಣೆ ಹಾಕದೆ. ಆಮೇಲೆ ಹೋಗಿ ಕುತ್ಕೊಂಡು ನಾನು ಸ್ವಲ್ಪ ಎಡಿಟಿಂಗ್ ಮಾಡಿಕೊಂಡೆ. ಆವಾಗಲೇ ಅರ್ಧ ಮಾಡಿದ್ದೆಲ್ಲ ಅದನ್ನು ಪೂರ್ತಿ ಮಾಡಿಬಿಟ್ಟು ವೀಡಿಯೋನ ಅಪ್ಲೋಡಿಗೆ ಕೂಡ ಹಾಕಿದೆ. ಈಗ ಅವ್ರು ಬಂದರು, ಬಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕೊಬ್ಬರಿ ಎಣ್ಣೆ, ಸ್ವಲ್ಪ ತುಪ್ಪ, ಆಮೇಲೆ ಈರುಳ್ಳಿ ಹಾಕಿಬಿಟ್ಟು, ಬೇಕಿದ್ದರೆ ನೀವು ಒಗ್ಗರಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ನಾನು ಒಗ್ಗರಣೆಗೇನು ಬೆಳ್ಳುಳ್ಳಿ ಹಾಕೋದಿಲ್ಲ. ಚೂರೇ ಚೂರು ಉಪ್ಪನ್ನ ಹಾಕಿದ್ದೀನಿ. ಈ ಟೈಮಲ್ಲಿ ನಿಮಗೆ ಖಾರ ಹುಳಿ ಏನು ಬೇಕು ಅನಿಸಿದ್ರು ಒಂಚೂರು ಚೂರು ಹಾಕ್ಕೊಳ್ಳಿ. ಆವಾಗ ಅಂದರೆ ಈಗ ನಾವು ಮಾಡಬೇಕಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದು ಆದಾಗ ಈ ಟೈಮಲ್ಲಿ ಹಾಕ್ಕೊಳಕ್ಕೆ ಬರುತ್ತೆ. ನಾನು ಏನೂ ಹಾಕಿಲ್ಲ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿದ್ದೀನಿ ಅಷ್ಟೇ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿದ್ದೀನಿ. ನೋಡಿ, ಅಡುಗೆ ಎಲ್ಲ ಬಿಸಿ ಬಿಸಿ ಇದೆ. ನಂಗೆ ಈ ಥರ ಬಿಸಿ ಬಿಸಿ ಉಗಿ ಹಾಯ್ತಾ ಇರಬೇಕು, ಆವಾಗ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.